Seven wonders of Karnataka.
ಏಳು ಅದ್ಭುತ ತಾಣಗಳಲ್ಲಿ hampi ಎರಡನೇ ವಂಡರ್ ಅಂತ ಹೇಳಿ.
ಪುರಾತತ್ವ ಅದ್ಭುತ hampi. ರಾಮಾಯಣದಲ್ಲಿ ಉಲ್ಲೇಖಿಸಿರುವ ಹೇಮಕೂಟ, ಮಾಲ್ಯವಂತ, ಮಾತಂಗ, ಋಷ್ಯಮುಖ ಮತ್ತು ಕಿಷ್ಕಿಂಧೆ ಎಂಬ ಐದು ಪರ್ವತಗಳಿಂದ ಸುತ್ತುವರೆದು ಬ್ರಹ್ಮಮಾನಸ ಪುತ್ರಿ ಪಂಪಾದೇವಿ ಶಿವನನ್ನ ಒಲಿಸಿಕೊಳ್ಳಲು ತಪಸ್ಸು ಮಾಡಿದ ಸ್ಥಳವೆಂತಲೂ ತುಂಗಭದ್ರಾ ನದಿಯ ಕಾರಣದಿಂದಲೂ ಪಂಪಾ ಕ್ಷೇತ್ರ ಅಂತ ಪುರಾಣ ಪ್ರಸಿದ್ಧವಾದ ಈ hampi ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸಂಗಮ ವಂಶದ ಸಹೋದರರಾದ ಹರಿಹರ ಬುಕ್ಕರಿಂದ ಪ್ರಾರಂಭವಾದ ವಿಜಯನಗರ ಸಾಮ್ರಾಜ್ಯದ ಹುಟ್ಟಿನ ತೊಟ್ಟಿಲಾಗಿದ್ದು, ಈ hampi ತುಳುವ ವಂಶದ ಕೃಷ್ಣದೇವರಾಯನ ಕಾಲದಲ್ಲಿ ಉಚ್ಛ್ರಾಯ ಸ್ಥಿತಿಯನ್ನು ಮುಟ್ಟಿತು. ಆದರೆ ಸಾವಿರದ ಐದುನೂರ ಅರವತ್ತೈದರ ರಕ್ಕಸಗಿ ತಂಗಡಗಿ ಯುದ್ಧದ ಮೂಲಕ ಈ ಸಾಮ್ರಾಜ್ಯ ಅಂತ್ಯಗೊಂಡರು. ಆವರೆಗೂ ಆಳಿದ ಎರಡು ನೂರ ಮೂವತ್ತು ವರ್ಷಗಳಲ್ಲಿ ದಕ್ಷಿಣ ಭಾರತದಲ್ಲಿ ಸುವರ್ಣ ಯುಗವನ್ನೇ ಹುಟ್ಟುಹಾಕಿತು. ಇಂದು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿರುವ ಇಟಲಿಯ ರೋಮ್ನಷ್ಟೇ ಅದ್ಭುತವಾದ ಈ hampi ತನ್ನ ವೈಭವದ ಗಾಥೆಯನ್ನು ಹೇಳುವ ಈ ಅವಶೇಷಗಳ ಮೂಲಕ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣದಲ್ಲಿ ತನ್ನ ಸ್ಥಾನವನ್ನು ಪಡೆದಿದ್ದು, ಐದು ನೂರಕ್ಕೂ ಹೆಚ್ಚು ಸ್ಮಾರಕಗಳನ್ನುಳ್ಳ ಜಗತ್ತಿನ ಅತ್ಯುತ್ತಮ ಬಯಲು ಸಂಗ್ರಹಾಲಯ ಅಂತ ಸುಪ್ರಸಿದ್ಧವಾಗಿದೆ. ಹಾಗಾಗಿಯೇ ಇಪ್ಪತ್ತೊಂಬತ್ತು ಚದುರು ಕಿಲೋಮೀಟರ್ ವಿಶಾಲ ವ್ಯಾಪ್ತಿಯಲ್ಲಿ ಹಬ್ಬಿದ ಈ hampiಯ ಸ್ಮಾರಕಗಳನ್ನು ಅರ್ಥೈಸಿಕೊಳ್ಳಲು ಅವುಗಳನ್ನು ದೇವಾಲಯ, ಶ್ರದ್ಧಾ ಕೇಂದ್ರಗಳನ್ನು ಪ್ರತಿನಿಧಿಸುವ ಧಾರ್ಮಿಕ ಕಟ್ಟಡ, ಅರಮನೆ, ಬಜಾರುಗಳಂತಹ ನಾಗರಿಕ ವಾಸ್ತುಶಿಲ್ಪಗಳನ್ನು ಪ್ರತಿನಿಧಿಸುವ ಲೌಕಿಕ ಕಟ್ಟಡ, ಕೋಟೆ ಕೊತ್ತಳುಗಳನ್ನು ಪ್ರತಿನಿಧಿಸುವ ರಕ್ಷಣಾ ಕಟ್ಟಡ ಅಂತ ವಿಂಗಡಿಸಲಾಗಿದೆ. ಹೀಗೆ ಹೇರಳವಾದ ಸಂಖ್ಯೆಯಲ್ಲಿ ಸಿಗಬಹುದಾದ ಈ ಎಲ್ಲ ವಿಭಾಗಗಳ ಪೈಕಿಯ ಸ್ಮಾರಕಗಳಲ್ಲಿ ಕೆಲವೇ ಕೆಲವು ಲೌಕಿಕ, ರಕ್ಷಣಾ, ಧಾರ್ಮಿಕ ಕಟ್ಟಡಗಳ ಗಾಥೆ ಇಲ್ಲಿದೆ.
ಕಡಲೆಕಾಳು ಗಣೇಶ. hampiಗೆ ಹೋಗುವ ಹಾದಿಯ ಎಡಬದಿಯಲ್ಲಿಯೇ ಇರುವ ಸುಂದರ ಮಂಟಪವುಳ್ಳ ಈ ದೇವಾಲಯ ನಾಲ್ಕು ಪಾಯಿಂಟ್ ಐದು ಮೀಟರ್ ಎತ್ತರವಿರುವ ಏಕಶಿಲಾ ಗಣೇಶನ ಬೃಹತ್ ವಿಗ್ರಹವನ್ನು ಹೊಂದಿದ್ದು, ಕಡಲೆಕಾಳಿನ ಆಕಾರದ ಹೊಟ್ಟೆ ಅಥವಾ ಪೂರ್ತಿ ವಿಗ್ರಹವೇ ಕಡಲೆಕಾಳಿನ ಆಕಾರದಲ್ಲಿರುವುದರಿಂದ ಅದೇ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಗರ್ಭಗೃಹ, ಅರ್ಧ ಮಂಟಪದ ಜೊತೆ ತೆರೆದ ಸಭಾಮಂಟಪ ಹೊಂದಿರುವ ಈ ದೇಗುಲ ತನ್ನ ಕಂಬಗಳ ಮೇಲಿನ ಸುಂದರ ಮತ್ತು ಅಪರೂಪದ ಉಬ್ಬು ಚಿತ್ರಗಳಿಂದಲೂ ಪ್ರಸಿದ್ಧವಾಗಿದೆ. ವಿರೂಪಾಕ್ಷ ದೇವಾಲಯ. ವಿಜಯನಗರ ಪೂರ್ವಕಾಲದಿಂದಲೂ ಈ hampi ಪಂಪಾಪತಿ ವಿರೂಪಾಕ್ಷನ ಸಾನ್ನಿಧ್ಯವೆಂದೇ ಪ್ರಸಿದ್ಧಿಯನ್ನ ಪಡೆದಿದ್ದರೂ, ವಿಜಯನಗರ ಅರಸರ ರಾಜಧಾನಿಯಾಗಿ ಬೆಳೆದ ನಂತರ ಸುಮಾರು ಎರಡು ನೂರ ಮೂವತ್ತು ವರ್ಷಗಳ ಅವಧಿಯಲ್ಲಿ ಈ ವಿರೂಪಾಕ್ಷ ದೇವಾಲಯ ಸಹಿತ ಈ ವಿರೂಪಾಕ್ಷಪುರ ಸಂಪೂರ್ಣ ಜೀರ್ಣೋದ್ಧಾರಗೊಂಡು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿ ರೂಪುಗೊಂಡಿತು. ಸ್ಥಳೀಯವಾಗಿ ದೊರಕುವ ಕಣಶಿಲೆಯಲ್ಲೇ ನಿರ್ಮಾಣಗೊಂಡ ಈ ದೇವಾಲಯ ಎತ್ತರದ ಅಧಿಷ್ಠಾನದ ಮೇಲೆ ಗರ್ಭಗೃಹ, ಅಂತರಾಳ, ಸಭಾಮಂಟಪ, ನವರಂಗ, ಮಹಾರಂಗ ಮಂಟಪ, ಸಾಲು ಮಂಟಪಗಳ ವಿಸ್ತಾರ ಪ್ರಾಂಗಣ ಗೋಡೆಯ ಜೊತೆ ಮೂರು ಮಹಾಗೋಪುರವನ್ನು ಹೊಂದಿದ ವಿಶಾಲ ದೇವಾಲಯವಾಗಿದೆ. ಹೀಗೆ ಆ ಮೂರು ಗೋಪುರಗಳಲ್ಲಿ ಅತ್ಯಂತ ಎತ್ತರವಾದ ಈ ಮಹಾಗೋಪುರವನ್ನೇ ರಾಯಗೋಪುರ, ಹಿರಿಯ ಗೋಪುರ, ಬಿಷ್ಟಪ್ಪಯ್ಯ ಗೋಪುರ ಅಂತಲೂ ಕರೆಯಲಾಗಿದ್ದು, ಐವತ್ತೆರಡು ಪಾಯಿಂಟ್ ಆರು ಮೀಟರ್ ಎತ್ತರದ ಒಂಬತ್ತು ಅಂತಸ್ತುಗಳ ದ್ರಾವಿಡ ಶೈಲಿಯ ಗೋಪುರ ಇದಾಗಿದೆ.
ನಮ್ಮ ಭಾರತೀಯ ವಾಸ್ತುಶೈಲಿಯನ್ನು ನಾವು ಗಮನಿಸಿದಾಗ ಮುಖ್ಯವಾಗಿ ಮೂರು ಶೈಲಿಗಳನ್ನು ನಾವು ನೋಡ್ತೀವಿ. ಒಂದು ದಕ್ಷಿಣ ಭಾರತದಲ್ಲಿರುವಂತಹ ದ್ರಾವಿಡ ಶೈಲಿ, ಉತ್ತರ ಭಾರತದಲ್ಲಿ ವಿಶೇಷವಾಗಿ ನಾಗರ ಶೈಲಿಯನ್ನು ಕಾಣ್ತೀವಿ. ಈ ಎರಡೂ ಶೈಲಿಗಳ ಮಿಶ್ರಣ ಅದು ವೇಸರ ಶೈಲಿ. ಈ ವೇಸರ ಶೈಲಿಯನ್ನು ನಾವು ಹೊಯ್ಸಳರ ಕಾಲದಲ್ಲಿ ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದ ಕೆಲವು ದೇವಾಲಯಗಳಲ್ಲಿ ವಿಶೇಷವಾಗಿ ನಾವು ಕಾಣ್ತೀವಿ. hampi ಪರಿಸರದಲ್ಲಿ ನಾವು ಮುಖ್ಯವಾಗಿ ನೋಡೋದಾದ್ರೆ ಎರಡು ಶೈಲಿಗಳನ್ನು ನಾವು ಕಾಣ್ತೀವಿ. ಒಂದು ಕದಂಬ ನಾಗರ ಅಥವಾ ಪಾಂಸನ ಅಥವಾ ಕಳಿಂಗ ಮಾದರಿಯ ಶೈಲಿ. ಇನ್ನೊಂದು ವಿಜಯನಗರದ ತುಳುವ ಮನೆತನದವರು ಅಳವಡಿಸಿದಂತಹ ಅತ್ಯಂತ ಬೃಹತ್ತಾದ ದೇವಾಲಯವನ್ನು ಕಟ್ಟಿದಂತಹ ಒಂದು ಶೈಲಿ ಏನಂತಂದ್ರೆ ಅದು ದ್ರಾವಿಡ ಶೈಲಿ.
ಸಂಗಮ ವಂಶದ ಅರಸ ಪ್ರೌಢದೇವರಾಯ ತನ್ನ ಅಧಿಕಾರಿ ಪ್ರೋಳಗಂಟಿ ತಿಪ್ಪನಿಂದ ಈ ಹಿರಿಯ ಗೋಪುರವನ್ನ ನಿರ್ಮಿಸಿದ ಅನ್ನುವ ಐತಿಹ್ಯದ ಜೊತೆಗೆ ಕೃಷ್ಣದೇವರಾಯ ತನ್ನ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಈ ದೇವಾಲಯದ ಮಹಾರಂಗ ಮಂಟಪ ಮತ್ತು ಈ ರಾಯಗೋಪುರವನ್ನ ಕಟ್ಟಿಸಿದ ಅಂತ ದೇವಾಲಯದ ಶಾಸನಗಳು ತಿಳಿಸುತ್ತವೆ. ಇನ್ನು ಈ ದೇವಾಲಯದ ಮಂಟಪಗಳ ಆ ಕಂಬಗಳು, ಉಪಕಂಬಗಳು ಮತ್ತು ಭಿತ್ತಿಗಳು ಅಪರೂಪದ ಕೆತ್ತನೆಗಳನ್ನು ಹೊಂದಿದ್ದು, ಸವಾರರುಳ್ಳ ಸಿಂಹ, ಯಾಳಿಗಳ ಜೊತೆ ಪೌರಾಣಿಕ ಸಂದರ್ಭಗಳನ್ನು ಮತ್ತು ಅಂದಿನ ಜೀವನ ಶೈಲಿಯನ್ನ ಆ ಶಿಲ್ಪಗಳು ಪ್ರತಿಬಿಂಬಿಸುತ್ತವೆ. ಈ ಬೃಹತ್ ದೇವಾಲಯ ತನ್ನ ಪ್ರಾಕಾರದಲ್ಲಿ ಅನೇಕ ಚಿಕ್ಕ ದೇಗುಲಗಳನ್ನು ಹೊಂದಿದ್ದು, ಅವುಗಳಲ್ಲಿ ಎಡಬದಿಯ ಪ್ರಾಂಗಣಕ್ಕೆ ಹೊಂದಿಕೊಂಡಂತಿರುವ ಪಂಪಾದೇವಿ ಮತ್ತು ಭುವನೇಶ್ವರಿ ದೇಗುಲಗಳು ಅತ್ಯಂತ ಪ್ರಮುಖವಾದವುಗಳು. ಇವುಗಳಲ್ಲಿ ವಿರೂಪಾಕ್ಷನ ಪತ್ನಿಯಾದ ಪಂಪಾದೇವಿಯ ಸುಂದರ ದೇಗುಲ ಹನ್ನೆರಡನೇ ಶತಮಾನದ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿದ್ದು, ಭುವನೇಶ್ವರಿಯ ದೇಗುಲ ಸೂಕ್ಷ್ಮ ನಯವಾದ ಕೆತ್ತನೆಯನ್ನುಳ್ಳ ಹೊಯ್ಸಳರ ಕಾಲದ ದೇವಾಲಯವಾಗಿದೆ. ಉಗ್ರ ನರಸಿಂಹ ತಲೆಯ ಮೇಲೆ ಏಳು ಹೆಡೆಗಳನ್ನು ಬಿಚ್ಚಿ ಕೆಳಗೆ ಸುರುಳಿಯಂತೆ ಸುತ್ತಿಕೊಂಡ ಆದಿಶೇಷನ ಪೀಠದ ಮೇಲೆ ಕುಳಿತ ಈ ಬೃಹತ್ ನರಸಿಂಹನ ಮೂರ್ತಿ ಆರು ಪಾಯಿಂಟ್ ಏಳು ಮೀಟರ್ ಎತ್ತರವಾಗಿದ್ದು, ಕ್ರಿಸ್ತಶಕ ಸಾವಿರದ ಐದುನೂರ ಇಪ್ಪತ್ತೊಂಬತ್ತರಲ್ಲಿ ಕೃಷ್ಣದೇವರಾಯ ಆರ್ಯ ಕೃಷ್ಣ ಭಟ್ಟರ ಕೈಯಲ್ಲಿ ಈ ಲಕ್ಷ್ಮೀ ನರಸಿಂಹ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ಅಂತ ಶಾಸನಗಳು ಹೇಳುತ್ತವೆ. ತೆರೆದ ಪ್ರಾಕಾರದಲ್ಲಿರುವ ಈ ಲಕ್ಷ್ಮೀ ನರಸಿಂಹ ಮೂರ್ತಿಯ ತೊಡೆಯ ಮೇಲಿದ್ದ ಲಕ್ಷ್ಮೀ ಶಿಲ್ಪವು ಈಗ ಭಗ್ನವಾಗಿದ್ದು, ಆ ಉಗ್ರ ಮುಖಚರ್ಯೆ ಮತ್ತು ದೊಡ್ಡ ಕಣ್ಣುಗಳಿಂದ ಈ ಲಕ್ಷ್ಮೀ ನರಸಿಂಹ ಮೂರ್ತಿ hampiಯ ಉಗ್ರ ನರಸಿಂಹ ಅಂತಲೇ ಪ್ರಸಿದ್ಧಿಯನ್ನ ಪಡೆದಿದೆ.
ವಿಠಲ ದೇವಾಲಯ. ವಿಜಯ ವಿಠಲ ದೇವಾಲಯ ಅಂತ ಕೂಡ ಕರೆಯಲಾಗುವ ಈ ವಿಶಾಲ ದೇವಾಲಯ ಸಂಕೀರ್ಣ ತನ್ನ ಮಹಾಮಂಟಪದ ಸಂಗೀತ ಹೊಮ್ಮಿಸುವ ಕಂಬಗಳು ಹಾಗೂ ಶಿಲ್ಪಕಲಾ ಔನ್ನತ್ಯದ ಪ್ರತೀಕದಂತಿರುವ ಈ ಕಲ್ಲಿನ ರಥದಿಂದ ವಿಶ್ವ ಪ್ರಸಿದ್ಧವಾಗಿದೆ. ಅಧಿಷ್ಠಾನದ ಮೇಲೆ ಗರ್ಭಗೃಹ, ಅಂತರಾಳ, ಅರ್ಧಮಂಟಪ, ಸಭಾಮಂಟಪ, ಮಹಾಮಂಟಪಗಳಿಂದ ಕೂಡಿದ ಈ ವಿಶಾಲ ದೇಗುಲ ಬಲಕ್ಕೆ ಕಲ್ಯಾಣ ಮಂಟಪ, ಎಡಕ್ಕೆ ಡೋಲೋತ್ಸವ ಮಂಟಪ, ಹಿಂಬದಿಯಲ್ಲಿ ನೂರು ಕಾಲ ಮಂಟಪವನ್ನು ಹೊಂದಿದ್ದು ಅವುಗಳ ಅಧಿಷ್ಠಾನ, ಕಂಬ, ಭಿತ್ತಿಗಳ ಮೇಲಿನ ಶಿಲ್ಪ ಕೆತ್ತನೆಗಳು ವಿಜಯನಗರದ ವಾಸ್ತುಶಿಲ್ಪದ ಹರುಹನ್ನ ಪ್ರತಿಬಿಂಬಿಸುತ್ತವೆ. ಇನ್ನು ಈ ದೇವಾಲಯದ ಮಹಾಮಂಟಪದಲ್ಲಿ ವಿವಿಧ ವಾದ್ಯಗಳನ್ನು ನುಡಿಸಿದಾಗ ಹೊಮ್ಮುವ ಸ್ವರಗಳಂತೆ ತಮ್ಮನ್ನ ಮೀಟಿದಾಗ ಸಪ್ತ ಸ್ವರವನ್ನು ಹೊಮ್ಮಿಸಬಲ್ಲ ಕಂಬಗಳನ್ನು ಇಲ್ಲಿ ಕಡಿಯಲಾಗಿದ್ದು, ಕಂಬಗಳ ಗಾತ್ರ, ಎತ್ತರ ಬದಲಾದಂತೆ ಅವು ಹೊಮ್ಮಿಸುವ ಸ್ವರದಲ್ಲೂ ಬದಲಾವಣೆ ಅಗತ್ಯ ಅಂತನ್ನುವ ಅಂದಿನ ಆ ಶಿಲ್ಪಿಗಳ ಕೌಶಲ್ಯ, ತಂತ್ರಗಾರಿಕೆಗೆ ಇಂದಿಗೂ ಸಾಕ್ಷಿಯಾಗಿ ನಿಂತಿವೆ. ಕಲ್ಲಿನ ರಥ. ವಿಜಯವಿಠಲ ದೇವಾಲಯದ ಈ ಮಹಾಮಂಟಪದ ಮುಂದಿರುವ ವಿಶ್ವಪ್ರಸಿದ್ಧ ಕಲ್ಲಿನ ರಥ ಮೂಲತಃ ದ್ರಾವಿಡ ಶೈಲಿಯ ಗರುಡನ ದೇಗುಲವಾಗಿದ್ದು, ಕಣಶಿಲೆಯಲ್ಲಿ ನಾಲ್ಕು ಚಕ್ರಗಳ ರಥವಾಗಿ ಕಡೆದಿರುವ ರೀತಿ ವಿಜಯನಗರ ಶಿಲ್ಪಕಲಾ ಔನ್ನತ್ಯವನ್ನ ಬಿಂಬಿಸುತ್ತದೆ. ಎರಡು ಆನೆಗಳಿಂದ ಎಳೆಯಲ್ಪಟ್ಟು ಹಲವು ಕಲಾತ್ಮಕ ಕೆತ್ತನೆಗಳನ್ನುಳ್ಳ ಶಿಲ್ಪಗಳಿಂದ ಜೋಡಿಸಲ್ಪಟ್ಟು ನಿರ್ಮಾಣಗೊಂಡ ಈ ಕಲ್ಲಿನ ರಥ ಹದಿನಾರನೇ ಶತಮಾನದಲ್ಲಿ ಕೃಷ್ಣದೇವರಾಯ ತನ್ನ ಕಳಿಂಗ ರಾಜ್ಯದ ವಿಜಯದ ನಂತರ ಅಲ್ಲಿಯ ಕೋನಾರ್ಕ್ನ ಸೂರ್ಯ ದೇವಾಲಯದಿಂದ ಸ್ಫೂರ್ತಿಗೊಂಡು ಈ ರಥವನ್ನ ಕೆತ್ತಿಸಿದ ಅಂತ ಹೇಳಲಾಗತ್ತೆ. hampiಯ ಲೌಕಿಕ ಕಟ್ಟಡಗಳು.
ಈ hampiಯ ಸ್ಮಾರಕಗಳನ್ನು ವಿಂಗಡಿಸಿದ ಮೂರು ವಿಭಾಗಗಳ ಪೈಕಿಯ ಲೌಕಿಕ ಕಟ್ಟಡಗಳ ಅಡಿಯಲ್ಲಿ ಆನೆಗಳ ಲಾಯ, ಕಲ್ಲಿನ ಮೇಲ್ಗಾಲುವೆ, ತುಲಾಭಾರ ಮಂಟಪ ಹೀಗೆ ಅನೇಕ ಸ್ಮಾರಕಗಳನ್ನು ಹೆಸರಿಸಬಹುದಾದರೂ ಈ ಲೌಕಿಕ ಕಟ್ಟಡಗಳ ಅಡಿಯಲ್ಲಿ ವಿಜಯನಗರ ಅರಸರ ಅರಮನೆಯ ಅವಶೇಷ, ಕಮಲ್ ಮಹಲ್, ಮಹಾನವಮಿ ದಿಬ್ಬ, ರಾಣಿಯರ ಸ್ನಾನಗೃಹ, ಪುಷ್ಕರಣಿ ಮತ್ತು hampiಯ ಬಜಾರುಗಳು ಪ್ರಮುಖವಾದವುಗಳು ಅಂತ ಹೇಳಬಹುದು. ಅರಮನೆಗಳು. ಕರ್ನಾಟಕ ರಾಜ್ಯ ಪ್ರಾಚ್ಯವಸ್ತು ಸಂಗ್ರಹಾಲಯ ಮತ್ತು ಪರಂಪರೆಯ ನಿರ್ದೇಶನಾಲಯದವರು ಸತತವಾಗಿ hampiಯ ಕುರಿತ ಸಂಶೋಧನೆ ಮತ್ತು ಉತ್ಖನನಗಳನ್ನು ಕೈಗೊಳ್ಳುತ್ತಾ ಬಂದಿದ್ದು, ಆ ಮೂಲಕ ಬೆಳಕಿಗೆ ಬಂದ ಧಾರ್ಮಿಕ, ಲೌಕಿಕ, ರಕ್ಷಣಾ, ಬಹುಪಯೋಗಿ ಕಟ್ಟಡಗಳ ಲೌಕಿಕ ಕಟ್ಟಡಗಳ ಅಡಿಯಲ್ಲಿ ಕೋಟೆಯಿಂದ ಸುತ್ತುವರೆದ ಎರಡು ನೂರು ಎಕರೆ ವಿಸ್ತಾರದಲ್ಲಿ ಹಬ್ಬಿದ ವಿಜಯನಗರ ಅರಸರ ಅರಮನೆ ಅವಶೇಷಗಳು ಪ್ರಮುಖವಾದವುಗಳು. ಈ ಅರಮನೆ ಶ್ರೇಷ್ಠಿಗಳ ಮನೆಗಳನ್ನುಳ್ಳ ಅವಶೇಷಗಳನ್ನು ವೀರ ಹರಿಹರನ ಅರಮನೆ, ಡಣಾಯಕನ ಆವರಣದಲ್ಲಿರುವ ಅರಮನೆ, ರಾಣಿವಾಸದ ಆವರಣದಲ್ಲಿರುವ ಅರಮನೆ, ಗಣ್ಯರ ಅರಮನೆ, ಶ್ರೇಷ್ಠರ ಅರಮನೆ ಅಂತ ವಿಭಾಗಿಸಲಾಗಿದೆ.
ಶಾಸನದಲ್ಲಿ ಸಿಗುವಂತಹ ಹರಿಹರರಾಯನ ಅರಮನೆ, ಅದು ಇಮ್ಮಡಿ ಹರಿಹರ ಅಂತ ಏನು ಗುರುಸ್ತೀವಲ್ಲ, ಅವನ ಅರಮನೆ ಅಜಾರ ರಾಮಚಂದ್ರ ದೇವಾಲಯದ ಹಿಂಭಾಗದಲ್ಲಿ ನಮಗೆ ದೊರೆತಿರುವಂಥದ್ದು. ಇವತ್ತು ಕೂಡ ನಮಗೆ ಇಲ್ಲಿ ಸಿಗುವಂತಹ ಹೆಚ್ಚು ಅರಮನೆಗಳು ಅವುಗಳ ಬೇಸ್ ಮಾತ್ರ ನಮಗೆ ಉಳಿದಿದೆ, ಉಳಿದೆಲ್ಲವೂ ಕೂಡ ನಮಗೆ ಭಗ್ನಗೊಂಡಿರೋದನ್ನು ಕಾಣ್ತೀವಿ. ಇನ್ನೊಂದು ಕೃಷ್ಣದೇವರಾಯನ ಅರಮನೆ ಅಂತ ಪುರಾತತ್ವ ಇಲಾಖೆ ಇತ್ತೀಚೆಗೆ ಗುರುತಿಸಿದೆ. ಅದಕ್ಕೆ ಸಿಗುವಂತಹ ಆಕಾರ ಏನಂದ್ರೆ, ಒಂದು ಸಣ್ಣ ಬಳಪದ ಬಳಪದಲ್ಲಿ ತಿರುಮಲರಾಯ ಅನ್ನುವ ಹೆಸರು ಸಿಕ್ಕಿರುವಂತಹದ್ದು ಆ ಪ್ರದೇಶದಲ್ಲಿ ಉತ್ಖನನ ಮಾಡುವ ಸಂದರ್ಭದಲ್ಲಿ. ಆ ಹಿನ್ನೆಲೆಯಲ್ಲಿ ಇದು ಕೃಷ್ಣದೇವರಾಯನ ಅರಮನೆ ಆಗಿತ್ತು. ಆ ಕೃಷ್ಣದೇವರಾಯನ ಮಗ ತನ್ನ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಬಳಸಿದಂತಹ ಬಳಪ ಇದು ಅನ್ನೋದನ್ನ ನಮ್ಮ ಪುರಾತತ್ವ ಇಲಾಖೆಯವರು ಸ್ಪಷ್ಟಪಡಿಸಿರುವಂಥದ್ದು. ಹಾಗೆಯೇ ಅದರ ಮುಂಭಾಗದಲ್ಲಿ ಬರುವಂತಹದ್ದು ಅನೇಕ ಅವಶೇಷಗಳು, ಕಟ್ಟಡಗಳ ನಮಗೆ ಸಿಗ್ತವೆ. ಅದರಲ್ಲಿ ರಾಜಸಭಾಂಗಣ ಅಂತ ಕರಿತೀವಿ. ಇದನ್ನ ವಿದ್ವಾಂಸರು ಭುವನ ವಿಜಯ, ವಿಜಯನಗರ ಕಾಲದ ಭುವನ ವಿಜಯವಾಗಿತ್ತು ಅಂತ ಹೇಳ್ತಾರೆ. ಅದು ವಿಶಾಲವಾದಂತಹ ಒಂದು ಸಭಾಂಗಣವಾಗಿದ್ದು ಮೇಲ್ಮಹಡಿಯನ್ನು ಕೂಡ ಒಳಗೊಂಡದ್ದಕ್ಕೆ ಅಲ್ಲಿನ ಮೆಟ್ಟಿಲುಗಳಿಂದ ನಾವು ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ.
Kamal Mahal, Chitrangi Mahal, Lotus Mahal ಅಂತ ಕೂಡ ಕರೆಯಲಾಗುವ ಈ ರಾಣಿವಾಸದ ಆವರಣದಲ್ಲಿರುವ ಎರಡು ಅಂತಸ್ತಿನ ಸುಂದರ ಕಟ್ಟಡ ನಯವಾಗಿ ನಿರ್ಮಿಸಿದ ಗಾರೆಯ ಅಲಂಕರಣವನ್ನು ಹೊಂದಿದ್ದು, ತೆರೆದ ಕಿಟಕಿಗಳು, ಕಮಾನು ಛಾವಣಿಯಿಂದ ಹಂತ ಹಂತವಾಗಿ ಮೇಲೇರುವ ಪಿರಾಮಿಡ್ನಾಕಾರದ ರಚನೆಯ ಇಂಡೋ ಇಸ್ಲಾಮಿಕ್ ವಾಸ್ತುಶೈಲಿಯ ಕಟ್ಟಡವಾಗಿದೆ. ಮಹಾನವಮಿ ದಿಬ್ಬ. ವಿಜಯನಗರ ಅರಸರು ನವರಾತ್ರಿ ಮಹೋತ್ಸವದ ಕಾಲದಲ್ಲಿ ಮುಖ್ಯವಾಗಿ ಬಳಸುತ್ತಿದ್ದ ಕಾರಣದಿಂದ ಈ ಬೃಹತ್ ಕಲ್ಲಿನ ವೇದಿಕೆಗೆ ಮಹಾನವಮಿ ದಿಬ್ಬ ಅಂತ ಕರೆಯಲಾಗುತ್ತೆ. ಪೋರ್ಚುಗಲ್ ಪ್ರವಾಸಿ ಡೊಮಿಂಗೋ ಪಯಾಸ್ ಈ ವೇದಿಕೆಯನ್ನುಳ್ಳ ಕಟ್ಟಡವನ್ನ ಕೃಷ್ಣದೇವರಾಯ ತನ್ನ ಒರಿಸ್ಸಾ ವಿಜಯದ ನಂತರ ನಿರ್ಮಿಸಿದ ಅಂತ ದಾಖಲಿಸಿದ್ದಾನೆ. ನಲವತ್ತು ಮೀಟರ್ ಉದ್ದ, ನಲವತ್ತು ಮೀಟರ್ ಅಗಲವಿರುವ ಚೌಕಾಕಾರದ ಮೂರು ಹಂತದ ಈ ವೇದಿಕೆ ಹನ್ನೆರಡು ಮೀಟರ್ ಎತ್ತರವಾಗಿದೆ. ಇನ್ನು ಈ ವೇದಿಕೆಯ ಗೋಡೆಗಳು ಕುದುರೆ, ಆನೆ, ಸೈನಿಕರು, ನೃತ್ಯಗಾರರು, ಬೇಟೆ, ಕೋವಿ ಹೊತ್ತ ಮಹಿಳೆಯರ ಜೊತೆ ಅರಬ್ಬರು, ಚೀನಿಯರನ್ನು ಹೋಲುವ ಉಬ್ಬು ಚಿತ್ರಗಳನ್ನು ಹೊಂದಿದ್ದು, ಅವು ಅಂದಿನ ಈ ವಿಜಯನಗರ ಸಾಮ್ರಾಜ್ಯ ವಿಶ್ವದ ಇತರ ದೇಶಗಳೊಂದಿಗೆ ಹೊಂದಿದ ನಂಟಿನ ಕಥೆಯನ್ನ ಅನಾವರಣಗೊಳಿಸುತ್ತವೆ. ಪುಷ್ಕರಣಿ. ರಾಜ ಪ್ರಾಂಗಣದಲ್ಲಿರುವ ಈ ಸುಂದರ ಪುಷ್ಕರಣಿ ಚೌಕಾಕಾರವಾಗಿದ್ದು ಹಸಿರು ಬಳಪದ ಕಲ್ಲಿನಿಂದ ಕಟ್ಟಲಾಗಿದೆ. ಇಲ್ಲಿಯ ಪ್ರತಿಯೊಂದು ಕಲ್ಲುಗಳನ್ನು ಅವು ಯಾವ ಸ್ಥಳದಲ್ಲಿ ಸೇರಬೇಕು ಅಂತ ಮೊದಲೇ ನಿಗದಿಪಡಿಸಿ ಆ ಕಲ್ಲುಗಳಿಗೆ ದಿಕ್ಕು ಸಂಖ್ಯೆಯನ್ನ ಮೊದಲೇ ನೀಡಿ ಇಲ್ಲಿಗೆ ತಂದು ಜೋಡಿಸಲಾಗಿದೆ. ಧಾರ್ಮಿಕ ಕಾರ್ಯಗಳಿಗೆ ಬಳಸಲಾಗುತ್ತಿತ್ತು ಅಂತ ಹೇಳಲಾಗುವ ಈ ಪುಷ್ಕರಣಿ ಅಂತರ್ಜಲದಿಂದ ಒಂದು ಮಟ್ಟದವರೆಗೆ ತುಂಬಿದರೂ ಕಲ್ಲಿನ ಕಾಲುವೆಯ ಮೂಲಕ ಈ ಪುಷ್ಕರಣಿಗೆ ನೀರು ಹಾಯಿಸುತ್ತಿದ್ದ ಆ ನೀರಾವರಿ ವ್ಯವಸ್ಥೆಯನ್ನು ಇಂದಿಗೂ ನಾವು ನೋಡಬಹುದಾಗಿದೆ.
hampiಯ ಬಜಾರುಗಳು. ವಿಜಯನಗರ ಅರಸರು hampiಯನ್ನ ತಮ್ಮ ರಾಜಧಾನಿಯಾಗಿ ಸ್ವೀಕರಿಸಿದ ಮೇಲೆ ಈ ಮುಂಚೆ ಬರೀ ರಥಬೀದಿಗಳಾಗಿದ್ದ ದೇವಾಲಯದ ಮುಂಭಾಗದ ಬೀದಿಗಳು ಸಾಲು ಮಂಟಪಗಳ ದೊಡ್ಡ ವಹಿವಾಟಿನ ಬಜಾರುಗಳಾಗಿ ಬೆಳೆದು ನಿಂತವು. ಈ ಬಜಾರುಗಳಲ್ಲಿ ದವಸ ಧಾನ್ಯ, ಆನೆ ಕುದುರೆಗಳಿಂದ ಹಿಡಿದು ವಜ್ರ ವೈಢೂರ್ಯಗಳನ್ನು ಮಾರಾಟ ಮಾಡುವ ಮಟ್ಟಕ್ಕೆ ಬೆಳೆದ ಈ ಬಜಾರುಗಳು ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಸಾಮಾಜಿಕ ಏಳಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಹೀಗೆ hampiಯ ಬಜಾರುಗಳು ಇಲ್ಲಿಯ ಪ್ರಮುಖ ದೇವಾಲಯಗಳ ಮುಂದಿನ ಉದ್ದ ಸಾಲು ಮಂಟಪದ ಬೀದಿಗಳೇ ಆಗಿದ್ದು, ಅವುಗಳನ್ನು ಈ ರೀತಿ ವಿಂಗಡಿಸಲಾಗಿದೆ. ವಿರೂಪಾಕ್ಷ ದೇವಾಲಯದ ಮುಂದಿನ ವಿರೂಪಾಕ್ಷ ಬಜಾರು, ಹಜಾರ ರಾಮಚಂದ್ರ ದೇವಾಲಯದ ಮುಂದಿನ ಪಾನ್ ಸುಪಾರಿ ಬಜಾರು, ವಿಜಯ ವಿಠಲ ದೇವಾಲಯದ ಮುಂದಿನ ವಿಠಲ ಬಜಾರು, ಬಾಲಕೃಷ್ಣ ದೇವಾಲಯದ ಮುಂದಿನ ಕೃಷ್ಣ ಬಜಾರು, ಅಚ್ಯುತರಾಯ ದೇವಾಲಯದ ಮುಂದಿನ ಅಚ್ಯುತ ಬಜಾರು, ಮಾಲ್ಯವಂತ ರಘುನಾಥ ದೇವಾಲಯದ ಮುಂದಿನ ಮಾಲ್ಯವಂತ ಬಜಾರು ಮತ್ತು ಕಮಲಾಪುರದ ಬಳಿಯಿರುವ ಪಟ್ಟಾಭಿರಾಮ ದೇವಾಲಯದ ಸುತ್ತಲಿನ ವರದರಾಜಮ್ಮನ ಬಜಾರು. ಹೀಗೆ ಮುಂದೆ ಪುರ, ಪಟ್ಟಣ, ಉಪನಗರಗಳಾಗಿ ಬೆಳೆದ ಈ ಬಜಾರುಗಳಲ್ಲಿ ಅತ್ಯಂತ ಹೆಸರುವಾಸಿಯಾಗಿದ್ದ ಈ ಪಾನ್ ಸುಪಾರಿ ಬಜಾರ್ ಇಂದು ಬರೀ ಅವಶೇಷಗಳ ಬಯಲಾಗಿದ್ದು, ಈ ಬಜಾರನ್ನ ಕ್ರಮುಕ ಪರ್ಣಾಪಣ ಬೀದಿ ಅಂತ ಕೂಡ ಕರೆಯಲಾಗ್ತಾ ಇತ್ತು.
ಅಬ್ದುಲ್ ರಜಾಕ್ ಸಾವಿರದ ನಾನೂರ ನಲವತ್ತರ ಸಂದರ್ಭದಲ್ಲಿ ಬಂದಾಗ ಅವನು ಇಲ್ಲಿಯ ಬೀದಿಗಳನ್ನ, ಇಲ್ಲಿನ ಮಹಾಪಟ್ಟಣವನ್ನ, ಇಲ್ಲಿನ ಮಾರುಕಟ್ಟೆಗಳನ್ನ ಕುರಿತಂತೆ ಬಹಳ ಸುದೀರ್ಘವಾಗಿ ಮಾಹಿತಿಯನ್ನ ಕೊಡ್ತಾನೆ. ಅದರಲ್ಲೂ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನ ವಿಶೇಷವಾಗಿ ಮಾರಾಟ ಮಾಡುವಂತಹ ಬಜಾರು ಅಥವಾ ಬೀದಿ ಯಾವುದಾಗಿತ್ತು ಅಂದ್ರೆ ಅದು ಪಾನ್ ಸುಪಾರಿ ಬಜಾರ್ ಆಗಿತ್ತು. ಈ ಪಾನ್ ಸುಪಾರಿ ಬಜಾರನ್ನೇ ನಾವು ದೊಡ್ಡ ಅಂಗಡಿ ಬೀದಿ ಅಥವಾ ಪೆದ್ದ ಅಂಗಡಿಗಳ ಬೀದಿ ಅಂತ ಕರೆದಿರುವಂತಹದ್ದು, ಮಹಾ ಬೀದಿ ಅಂತ ಕರೆದಿದೆ, ರಾಜಾ ಬೀದಿ ಅಂತ ಕರೆದಿದೆ. ನಮಗೆ ಅದಕ್ಕಿಂತ ಮುಂಚೆ ಇದನ್ನ ಕ್ರಮುಕ ಪರಿಣಾಪಣ ಬೀದಿ ಅಂತ ಕರೆದಿರುವಂತ, ಅಂದ್ರೆ ಕ್ರಮುಕ ಪರಿಣಾಪಣ ಅನ್ನುವುದು ಅಡಕೆಗಳಿಂದ ಆರಂಭವಾದಂತಹ ಬೀದಿ ಮುಂದೆ ವಜ್ರ ವೈಡೂರ್ಯಗಳನ್ನ, ಮುತ್ತು ರತ್ನಗಳನ್ನ, ಎಲ್ಲ ಬಗೆಯ ಅಂದ್ರೆ ಜಗತ್ತಿನಲ್ಲಿ ಸಿಗುವಂತಹ ಎಲ್ಲ ವಸ್ತುಗಳನ್ನು ಕೂಡ ಮಾರಾಟ ಮಾಡುವಂತಹ ಒಂದು ಪೇಟೆ ಅದಾಗಿತ್ತು ಅನ್ನೋದು ನಮಗೆ ಆಕರಗಳಿಂದ ಮತ್ತು ನಮ್ಮ ಪ್ರವಾಸಿಗರ ವರದಿಗಳಿಂದ ತಿಳಿದು ಬರುವಂತಹ ಸಂಗತಿ.
Hampiಯ ರಕ್ಷಣಾ ಕಟ್ಟಡಗಳು. ಮೊದಲನೆಯ ಬುಕ್ಕರಾಯ ಈ ವಿಜಯನಗರ ಪಟ್ಟಣದಲ್ಲಿ ಕೋಟೆಯನ್ನು ಕಟ್ಟಿಸಿ ರಾಜಧಾನಿಯನ್ನ ಆನೆಗೊಂದಿಯಿಂದ ವಿಜಯನಗರಕ್ಕೆ ಸ್ಥಳಾಂತರಿಸಿದಾಗಿನಿಂದ ಪ್ರಾರಂಭವಾಗಿ ಪಟ್ಟಣ ಬೆಳೆಯುತ್ತಾ ಹೋದಂತೆ ಎರಡನೆಯ ಕೋಟೆ ಮತ್ತು ಎರಡನೇ ಹರಿಹರನ ಕಾಲದಲ್ಲಿ ಕಟ್ಟಲ್ಪಟ್ಟ ಮೂರನೇ ಕೋಟೆಯಿಂದ ಈ hampi ಇನ್ನೂ ಸದೃಢವಾಯಿತು. ಉತ್ತರದಲ್ಲಿ ತುಂಗಭದ್ರಾ ನದಿ ಮತ್ತು ಸುತ್ತಮುತ್ತಲೂ ಗುಡ್ಡಗಳ ಸ್ವಾಭಾವಿಕ ರಕ್ಷಣೆಯ ಜೊತೆ ನೆಲಮಟ್ಟದಲ್ಲಿ, ಗುಡ್ಡಗಳ ಮಧ್ಯದಲ್ಲಿ, ಗುಡ್ಡಗಳ ಮೇಲೆಯೂ ಸಹ ಕೋಟೆ ಕೊತ್ತಲುಗಳನ್ನು ಹೊಂದಿತ್ತು ಅಂತ ಅನೇಕ ವಿದೇಶಿ ಪ್ರವಾಸಿಗರಿಂದಲೂ ಈ ನಗರ ಮತ್ತು ಇಲ್ಲಿಯ ರಕ್ಷಣಾ ವ್ಯವಸ್ಥೆಗಳು ಬಣ್ಣಿಸಲ್ಪಟ್ಟಿವೆ. ವಿಜಯನಗರದಂತಹ ನಗರವನ್ನ ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ. ಈ ನಗರವನ್ನ ಹೇಗೆ ನಿರ್ಮಿಸಿದ್ದಾರೆ ಅಂದರೆ ಏಳು ದುರ್ಗಗಳು, ಏಳು ಕೋಟೆಗಳು ಒಂದನ್ನೊಂದು ಆವರಿಸಿಕೊಂಡಿವೆ ಅಂತ ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಹೇಳಿದರೆ, ಇಟಲಿಯ ವರ್ತೆಮ ನಗರ ಬಹಳ ದೊಡ್ಡದು, ಸುತ್ತಲೂ ಭದ್ರವಾದ ಕೋಟೆ ಇದೆ, ಏಳು ಮೈಲು ಸುತ್ತಳತೆಯ ಮೂರು ಕೋಟೆ ಗೋಡೆಗಳು ಇಲ್ಲಿವೆ ಅಂತ ಉಲ್ಲೇಖಿಸಿದ್ದಾನೆ. ಹೀಗೆ ಇಲ್ಲಿಯ ರಕ್ಷಣಾ ವ್ಯವಸ್ಥೆ ಸದೃಢ ಕೋಟೆಗಳನ್ನು ಹೊಂದಿದ್ದವು ಅಷ್ಟೇ ಅಲ್ಲದೆ ಈ ಕೋಟೆಗೋಡೆಯಲ್ಲಿದ್ದ ಪ್ರವೇಶ ದ್ವಾರಗಳನ್ನು ಯುದ್ಧ ತಂತ್ರದ ದೃಷ್ಟಿಯಿಂದ ವಿನ್ಯಾಸಗೊಳಿಸಿದ್ದು ಅವುಗಳ ಗಾತ್ರಗಳ ಅನುಸಾರ ಹೆಬ್ಬಾಗಿಲು, ಬಾಗಿಲು, ದಿಡ್ಡಿಗಳೆಂದು ವಿಂಗಡಿಸಲಾಗಿತ್ತು. ಇನ್ನು ಶಾಸನಗಳ ಪ್ರಕಾರ ಈ ಕೋಟೆಯ ಪ್ರವೇಶ ದ್ವಾರಗಳಿಗೆ ಹೆಸರು ನೀಡಲಾಗಿದ್ದು ಅವುಗಳಲ್ಲಿ ಕೆಲವನ್ನ ಸಿಂಗಾರದ ಹೆಬ್ಬಾಗಿಲು, ಭೀಮನ ಹೆಬ್ಬಾಗಿಲು, ಪೆನುಕೊಂಡ ಬಾಗಿಲು, ಹೂವಿನ ಬಾಗಿಲು, ರೆಮ್ಮುದಿಡ್ಡಿ, ಮದನ ಕೊತ್ತಳ ಅಂತನ್ನುವ ಹೆಸರಿನಿಂದ ಗುರುತಿಸಲಾಗುತ್ತಿತ್ತು ಅಂತ ತಿಳಿದು ಬರುತ್ತೆ. ಇಷ್ಟೆಲ್ಲ ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿದ್ದರೂ ಈ ವಿಜಯನಗರ ಸಾಮ್ರಾಜ್ಯ ತನ್ನ ಪ್ರಸಿದ್ಧ ಬಾಜಾರುಗಳ ಆರ್ಥಿಕ ವಹಿವಾಟಿನಿಂದಲೂ ಕೂಡ ದಾಳಿಗೆ ಪ್ರೇರೇಪಿಸಲ್ಪಟ್ಟು ಸಾವಿರದ ಐದುನೂರ ಅರವತ್ತೈದರಲ್ಲಿ ವಿಜಯನಗರದ ಆಚೆ ರಕ್ಕಸಗಿ ತಂಗಡಗಿ ಬಳಿ ಈ ವಿಜಯನಗರದ ಅಳಿಯ ರಾಮರಾಯ ಶಾಹಿ ಸುಲ್ತಾನರಿಂದ ಹತ್ಯೆಗೊಳಗಾಗುವ ಮೂಲಕ ಈ ಸಾಮ್ರಾಜ್ಯ ಅಂತ್ಯಗೊಂಡಿತು. ಆದರೂ ತನ್ನ ಆಳ್ವಿಕೆಯ ಎರಡು ನೂರ ಮೂವತ್ತು ವರ್ಷಗಳಲ್ಲಿ ಕಲೆ, ಸಾಹಿತ್ಯ, ಸಂಗೀತ, ವಾಸ್ತುಶಿಲ್ಪದಿಂದ ಸುವರ್ಣ ಯುಗವನ್ನು ಸೃಷ್ಟಿಸಿ ಇಂದು ತನ್ನ ಅವಶೇಷಗಳಿಂದಲೂ ವಿಶ್ವ ಪ್ರಸಿದ್ಧಿಯನ್ನು ಪಡೆದ ಈ hampi ಇದೀಗ ಕರ್ನಾಟಕದ ಏಳು ಅದ್ಭುತಗಳಲ್ಲೂ ತನ್ನ ಸ್ಥಾನವನ್ನ ಅಲಂಕರಿಸಿಕೊಂಡಿದೆ.
ಟಿ ವೆಂಕಟೇಶ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ ಸರ್.
ಕರ್ನಾಟಕದ ಏಳು ಅದ್ಭುತಗಳಲ್ಲ, ಯಾವುದಾದ್ರೂ ಒಂದೇ ಅದ್ಭುತವನ್ನು ಹೇಳಿ ಅಂತಂದರೆ ನಾವು ನಿಸ್ಸಂದೇಹವಾಗಿ ಹೇಳ್ಬೋದಾದಂಥ ಹೆಸರು hampi. ಇಲ್ಲಿನ ಶಿಲ್ಪಕಲಾ ವೈವಿಧ್ಯವಾಗಲಿ ಶಿಲ್ಪಕಲಾ ವೈಭವವಾಗಲಿ ಅಮೋಘವಾದಂಥದ್ದು. ಇಲ್ಲೂ ಹಲವಾರು ಕಿಲೋಮೀಟರ್ಗಳ ಪ್ರದೇಶದಲ್ಲಿ ಶಿಲ್ಪಕಲೆ ಅನ್ನುವಂಥದ್ದು ಮೈತಳೆದು ನಿಂತಿದೆ. ಇಲ್ಲಿ ಶಿಲ್ಪಕಲೆ ಅಷ್ಟೇ ಅಲ್ಲ, ಇಲ್ಲಿನ ಪರಿಸರ ಕೂಡ ಭಾಳ ವಿಶಿಷ್ಟವಾದಂಥದ್ದು. ಪಶ್ಚಿಮ ಘಟ್ಟಗಳು, ಮಲೆನಾಡು, ಕರಾವಳಿ ಅಥವಾ ಹಳೆ ಮೈಸೂರು ಅಥವಾ ಇನ್ನೊಂದಿಷ್ಟು ಬಯಲುಸೀಮೆ ಪ್ರದೇಶಗಳಿಗೆ ಹೋಲಿಸಿದರೆ ಇಲ್ಲಿನ ಬಂಡೆ ಬೆಟ್ಟಗಳ ಪರಿಸರ ಅನ್ನುವಂಥದ್ದು ವಿಶಿಷ್ಟವಾದಂಥ ಸೌಂದರ್ಯವನ್ನು ನಿರ್ಮಿಸುತ್ತೆ. ಇಲ್ಲಿನ ಶಿಲ್ಪಕಲಾ ವೈಭವ ಎಷ್ಟು ವಿಶಾಲವಾಗಿ ಹರಡಿಕೊಂಡಿದೆ ಅಂತಂದರೆ ಇದನ್ನು ವಿಶ್ವದ ಅತಿದೊಡ್ಡ ಆರ್ಕಿಯಾಲಜಿಕಲ್ ಓಪನ್ ಏರ್ ಮ್ಯೂಸಿಯಂ ಅಂತ ಹೇಳ್ಬೋದು. ಕರ್ನಾಟಕದ ಪುರಾತತ್ವ ಅದ್ಭುತಗಳಲ್ಲಿ hampi ಮಾತ್ರ ಅಲ್ಲ, ಬೇಲೂರಿನ ಚನ್ನಕೇಶವ ದೇವಾಲಯ ಭಾಳ ಅದ್ಭುತವಾದಂಥದ್ದು. ಅದರ ಜೊತೆ ಇಲ್ಲಿ ಪಟ್ಟದಕಲ್ಲು, ಹಳೆಬೀಡಿನ ಶಿಲ್ಪಕಲಾ ವೈಭವ ಕೂಡ ಅದ್ಭುತನೇ. ಐಹೊಳೆ ಅಂತನೂ ನಮ್ಮ ಭಾರತ ದೇಶದ ಶಿಲ್ಪಕಲೆಯ ತೊಟ್ಟಿಲು ಅಂತಲೇ ಹೇಳ್ತಾರೆ. ಬಾದಾಮಿ ಇದೆ, ಲಕ್ಕುಂಡಿ ಇದೆ, ತಲಕಾಡು ಇದೆ. ಇದೆಲ್ಲ ಕರ್ನಾಟಕದ ಪುರಾತತ್ವ ಅದ್ಭುತಗಳ ಒಂದು ಪ್ರಕಾರ ಅಂತ ನಾವು ಗುರುತಿಸಿದರೆ ಅವುಗಳ ಪ್ರಾತಿನಿಧಿಕ ಅದ್ಭುತನೇ hampi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.